ಹಾಯ್ ಎಲ್ಲರಿಗೂ ನಮಸ್ಕಾರ. Samaya Sadhane ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ನಾವು ಆ, ಒಂದು ಟಾಪಿಕನ್ನು ತಗೊಂಡು ಬಂದಿದ್ದೇವೆ. ಯಾವುದು ಅಂತಂದರೆ ಕಂಪ್ಯೂಟರ್. ಕಂಪ್ಯೂಟರ ದಲ್ಲಿ ಈ ಹಿಂದೆ ನಡೆದ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಲಾದ ಪ್ರಶ್ನೆಗಳು ಅಂತ ಇದ್ದಾವೆ. ಆ, ಒಂದೊಂದಾಗಿ ನೋಡ್ತಾ ಹೋಗೋಣ. ಯಾಕಂದರೆ ಆಲ್ರೆಡಿ ನಡೆದಿರುವಂಥ ಪ್ರಶ್ನೆಗಳಿದ್ದಾವೆ. ಯಾವ ಥರ ಪ್ರಶ್ನೆಗಳನ್ನು ತೆಗೀತಾರೆ, ನಾವು ಯಾವ ಥರ ಓದಬೇಕು ಅಂತ ಇದನ್ನು ನೋಡಿದ್ರೇ ಗೊತ್ತಾಗ್ತದೆ. ಹಾಗಾಗಿ ಬನ್ನಿ, ಈ ಇದರಲ್ಲಿ ಎರಡುನೂರು ಎರಡುನೂರ ನಲವತ್ತು ಪ್ರಶ್ನೆಗಳಿದ್ದಾವೆ. ಎರಡುನೂರ ನಲವತ್ತು ಪ್ರಶ್ನೆಗಳನ್ನು ನಾನು ಹೇಳ್ತಾ ಹೋಗ್ತೇನೆ, ನೀವು ಕೂಡ ನೋಡ್ತಾ ಬನ್ನಿ ಅಂತ ಹೇಳ್ತೇನೆ. ಅಲ್ಲಿ ರೆಡಿ ರೈಟಾದ ಉತ್ತರಗಳನ್ನು ಕೆಲವೊಂದು ರೈಟ್ ಮಾರ್ಕ್ ಆಗಿದ್ದಾವೆ, ಆದರೂ ಕೂಡ ಕೆಲವೊಂದಿಷ್ಟು ತಪ್ಪಿದ್ದಾವೆ, ಕೆಲವೊಂದಿಷ್ಟು ಕರೆಕ್ಟ್ ಇದ್ದಾವೆ. ಆದರೆ ನಾನು ಕರೆಕ್ಟಾಗಿ ಹೇಳ್ತಾ ಹೋಗ್ತೇನೆ. ಈಗ ಆಲ್ರೆಡಿ ಇದು ಬಿಡಿಸಿರುವಂಥ ಪ್ರಶ್ನೆ ಆಗಿರೋದ್ರಿಂದ ಇಲ್ಲಿ ಮಾರ್ಕ್ ಇದ್ದಾವೆ. ಈ ಮಾರ್ಕನ್ನು ನೋಡಿಬಿಟ್ಟು ನೀವು ಇದೇ ಆನ್ಸರ್ ಇರ್ಬೋದು ಅನ್ಕೋಬೇಡಿ. ಯಾಕಂದರೆ ಕೆಲವೊಂದಿಷ್ಟು ಆನ್ಸರ್ ಕರೆಕ್ಟ್ ಇದ್ದಾವೆ, ಕೆಲವೊಂದಿಷ್ಟು ಏನೋ ಹಾಕಲ್ಲಿ ಹೆಚ್ಚು ಕಡಿಮೆ ಆಗಿರ್ ಆಗಿದ್ದಾವೆ. ಹಾಗಾಗಿ ಒಂದೊಂದು ಪ್ರಶ್ನೆಗಳನ್ನು ಹೇಳ್ತಾ ಹೋಗ್ತೇನೆ, ನೋಡ್ತಾ ಹೋಗಿ ಅಂತ ಹೇಳ್ತಾ ಬನ್ನಿ. First one, P D F ಅಟ್ಯಾಚ್ಮೆಂಟನ್ನು ತೆರೆಯಲು ಯಾವ ಸಾಫ್ಟ್ವೇರ್ ಉಪಯೋಗಿಸಬೇಕು? ಯಾವ ಸಾಫ್ಟ್ವೇರ್ ಉಪಯೋಗಿಸಬೇಕು ಅಂತಂದರೆ ಇಲ್ಲಿ ಯಾವುದಿದೆ ನೋಡಿ. A M S Word, B Acrobat Reader, C M S PowerPoint, D M S Outlook. ಇದು ಕಾಣಿಸ್ತಾ ಇಲ್ಲ, ಯಾಕಂದರೆ ನಾನು ಪೇಜನ್ನು ಫೋಟೋ ತೆಗೆಯೋ ಮುಂದೆ ಅದು ಹೊರಗೆ ಹೋಗಿದೆ. ಇಲ್ಲಿ ಎಮ್ ಎಸ್ ಔಟ್ಲುಕ್ ಅಂತ ಇದೆ. ಇದರಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂದರೆ ಬಿ ಉತ್ತರ, ಅಟೋಬ್ಯಾಟ್ ಆಕ್ರೋಬ್ಯಾಟ್ ರೀಡರ್ ಅಂತ. ಓಕೆನಾ? ಪ್ರಶ್ನೆ ನಂಬರ್ ಎರಡು, ಒಂದು ಮೆಗಾ ಬೈಟ್ಗೆ ಸಮನಾದುದು. ಒಂದು ಮೆಗಾ ಬೈಟ್ಗೆ ಯಾವುದು ಸಮನಾಗಿದೆ? ಇಲ್ಲಿ ನಮಗೆ ಈ ಥರ ಕೊಡ್ತಾರೆ. ಇಲ್ಲಿ ಏನಾಗ್ತದೆ, ತುಂಬ ಕನ್ಫ್ಯೂಷನ್ ಬರ್ತದೆ ನೋಡಿ. ಎರಡುನೂರ ಹತ್ತು ಬೈಟ್ಗಳು, ನೂರು ಸಾವಿರ ಬೈಟ್ಗಳು, ಸಾವಿರದ ಇಪ್ಪತ್ತ್ನಾಲ್ಕು ಬೈಟ್ಗಳು, ಇವು ಯಾವುದು ಅಲ್ಲ ಅಂತ. ಇಲ್ಲಿ ನಮಗೇನು ಅನ್ನಿಸ್ತದೆ ಅಂದರೆ, ಯಾಕಂದರೆ ಕೆಲವೊಂದಿಷ್ಟು ಎಮ್ ಬಿಗಳಲ್ಲಿ ಮತ್ತು ಕೆ ಬಿಗಳಲ್ಲಿ ಮತ್ತು ಜಿ ಬಿಗಳಲ್ಲಿ ನಾವು ಎಲ್ಲ ನೋಡೋದು ಸಾವಿರದ ಇಪ್ಪತ್ತ್ನಾಲ್ಕನ್ನು ನೋಡ್ತಾ ಹೋಗ್ತೇವೆ. ಹಾಗಾಗಿ ಇಲ್ಲಿ ಕೂಡ ನಮಗೆ ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಟಕ್ ಅಂತ ಉತ್ತರ ಹಾಕ್ತೇವೆ. ಆದರೆ ಮೆಗಾಬೈಟ್ಗೆ ಸಮನಾದದ್ದು ಇಲ್ಲಿ ಯಾವುದು ಇಲ್ಲ. ಯಾಕಂದರೆ ಮೆಗಾಬೈಟ್ ಅಂದರೆ ತುಂಬ ಹೆಚ್ಚಿನದಾಗಿರ್ತದೆ. ಹಾಗಾಗಿ ಇಲ್ಲಿ ಯಾವುದು ಇಲ್ಲ. ಅದಕ್ಕೆ ಇದರಲ್ಲಿ ಯಾವುದು ಇಲ್ಲ ಅಂತ ಡಿ ಉತ್ತರ ಸರಿಯಾದಂಥ ಉತ್ತರ ಆಗಿದೆ. ಉತ್ತರ ಡಿ ಉತ್ತರ. ಓಕೆನಾ? ಪ್ರಶ್ನೆ ನಂಬರ್ ಮೂರು, ಸೂಕ್ಷ್ಮ ಕ್ರಿಯಾತ್ಮಕ ಮೈಕ್ರೋ ಪ್ರೊಸೆಸರ್ ಅಂದರೆ ಯಾವುದು? ಎ ಋಣ ವಿದ್ಯುನ್ಮಾನದ ಚೂರು, ಬಿ ಗಣಿತದ ಕೋಷ್ಟಕಗಳನ್ನು ಬಿಡಿಸುವಂಥವುದು, ಸಿ ತರ್ಕಬದ್ಧ ಕ್ರಿಯೆಯನ್ನು ಮಾಡುವಂಥವುದು, ಡಿ ಈ ಮೇಲಿನ ಮೇಲೆ ಹೇಳಿದ ಎಲ್ಲವೂ ಸರಿ ಅಂತ ಇದೆ. ಇದರಲ್ಲಿ ಸರಿಯಾದಂಥ ಉತ್ತರ ಎ ಮೇಲಿನ ಎಲ್ಲವೂ ಕೂಡ ಸರಿಯಾದಂಥ ಉತ್ತರ ಆಗಿದೆ. ಓಕೆನಾ?
ಪ್ರಶ್ನೆ ನಂಬರ್ ನಾಲ್ಕು, ಇಲ್ಲಿ ಗಣಕಯಂತ್ರವು ಏನನ್ನು ಮಾಡುತ್ತಿದೆ ಎಂಬುದನ್ನು ವೀಕ್ಷಿಸಲು ಸಹಾಯ ಮಾಡುವ ಸಾಧನ ಯಾವುದು? ಎ ಕಠಿಣ ತಟ್ಟೆ, ಬಿ ದರ್ಶಕ, ಸಿ ಮುದ್ರಕ, ಡಿ ಸ್ಪೀಕರ್. ಇದರಲ್ಲಿ ಯಾವುದು ಸರಿಯಾದ ಉತ್ತರ? ಆಲ್ರೆಡಿ ಟಿಕ್ ಇದೆ, ಆದರೂ ಕೂಡ ನಾನು ಹೇಳಲೇಬೇಕು. ಕೆಲವೊಂದಿಷ್ಟು ಟಿಕ್ಗಳು ಯಾವ ಥರ ಇದ್ದಾವೆ ಗೊತ್ತಿಲ್ಲ, ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ ಬಿ ದರ್ಶಕ. ಪ್ರಶ್ನೆ ನಂಬರ್ ಐದು, ಡ್ಯಾಶ್ ಇದು ಒಂದಾದ ನಂತರ ಒಂದು ಮಾಹಿತಿ ಓದುವ ಸಾಧನದ ಉದಾಹರಣೆ. A hard disk, B floppy disk, C ಕಾಂತೀಯ ಟೇಪ್, ಡಿ ಯಾವುದು ಅಲ್ಲ. ಇದರಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂದರೆ ಇಲ್ಲಿ ಸರಿಯಾದಂಥ ಉತ್ತರ ಸಿ ಕಾಂತೀಯ ಟೇಪ್. ಇಲ್ಲಿ ಆಲ್ರೆಡಿ ನಡೆದಿರುವಂಥ ಪ್ರಶ್ನೆಗಳಿದ್ದಾವೆ ಇವು, ಎಲ್ಲಿ ತಂದಿದ್ದಾರೆ ಏನೋ ಅನ್ಕೋಬೇಡಿ, ಆಲ್ರೆಡಿ ನಡೆದಿರುವಂಥ ಪ್ರಶ್ನೆಗಳು. ಪ್ರಶ್ನೆ ನಂಬರ್ ಆರು, ಫ್ಲಾಪಿ ಡಿಸ್ಕ್ ಇದು ಒಂದು ಡ್ಯಾಶ್ನ ಉದಾಹರಣೆ. ಎ ನೇರ ಲಭ್ಯ ಸ್ಮರಣೆ, ಬಿ ಕೇವಲ ಓದಬಹುದಾದ ಸ್ಮರಣೆ, ಸಿ ಪ್ರಾಥಮಿಕ ಸ್ಮರಣ ಸಾಧನ, ಡಿ ದ್ವಿತೀಯ ಸ್ಮರಣ ಸಾಧನ. ಇಲ್ಲಿ ಸರಿಯಾದಂಥ ಉತ್ತರ ಫ್ಲಾಪಿ ಡಿಸ್ಕ್ ಇದು ಒಂದು ಯಾವುದ ಉದಾಹರಣೆ ಅಂದರೆ ದ್ವಿತೀಯ ಸ್ಮರಣ ಉದಾಹರಣೆ. ಇಲ್ಲಿ ಇನ್ನೊಂದು ಪ್ರಶ್ನೆ, ಇನ್ನೂ ಒಂದು ಯಾಕೆ ಎರಡು ಪ್ರಶ್ನೆಗಳು ಬಂದು ಬರ್ತವೆ, ಯಾಕಂದರೆ ಇಲ್ಲಿ R A R A M ಎಂದರೇನು ಅಂತ ಕೇಳ್ಬೋದು. ಆರ್ ಎ ಎಮ್ ಅಂದರೆ ನೇರ ಲಭ್ಯ ಸ್ಮರಣೆ, ಆರ್ ಎ ಎಮ್ ಅಂದರೆ ನೇರ ಲಭ್ಯ ಸ್ಮರಣೆ. ಇಲ್ಲಿ ರಾಮ್ ಅಂದರೆ ಏನು ಅಂದರೆ ಆರ್ ಒ ಎಮ್ ಅಂದರೆ ಏನು ಅಂತ ಕೇಳ್ಬೋದು, ಕೇವಲ ಓದಬಹುದಾದ ಸ್ಮರಣೆ. ಇವು ಈ ನೇರವಾಗಿ ಈ ಕ್ವಶನು ಕೂಡ ಬರ್ತವೆ, ಇಲ್ಲಿ ಕೇಳಿರೋದಂಥದ್ದು, ಹಾಗಾಗಿ ನಾನು ಹೇಳಿದ್ದೀನಿ. ಇಲ್ಲಿ ಹಾರ್ಡ್ ಡಿಸ್ಕ್ನಲ್ಲಿ ಆರ್ ಪಿ ಎಮ್ ಎಂದರೇನು, ಆರ್ ಪಿ ಎಮ್ನ ಬೆಲೆ ಏನು ಅಂತ ಕೇಳಬಹುದು. ಇಲ್ಲಿ A resolution per minute, B random per minute, C revolution per minute, D ಯಾವುದು ಅಲ್ಲ. ಸರಿಯಾದ ಉತ್ತರ ರೆವಲ್ಯೂಷನ್ ಪರ್ ಮಿನಿಟ್. ಯಾಕಂದರೆ ಇಲ್ಲಿ ಆರ್ ಪಿ ಎಮ್ ಅದರದ್ದು ವ್ಯಾಲ್ಯೂ ಏನು ಅಂದರೆ ರೆವಲ್ಯೂಷನ್ ಪರ್ ಮಿನಿಟ್. ಪ್ರಶ್ನೆ ನಂಬರ್ ಎಂಟು, ಪ್ರಶ್ನೆ ನಂಬರ್ ಎಂಟು, ಇವುಗಳಲ್ಲಿ ಯಾವುದು ದ್ವಿತೀಯ ಸಂಗ್ರಹ ಸಾಧನ ಅಲ್ಲ? ಇವುಗಳಲ್ಲಿ ಯಾವುದು ದ್ವಿತೀಯ ಸಂಗ್ರಹಣ ಸಾಧನ ಅಲ್ಲ? A C D, R O M ROM, B D V D, C blue red disc, D hard disk. ಇದರಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂದರೆ ಸರಿಯಾದ ಉತ್ತರ ಹಾರ್ಡ್ ಡಿಸ್ಕ್. ಪ್ರಶ್ನೆ ನಂಬರ್ ಒಂಬತ್ತು, ಕೀಲಿಮನಿ ಕೀಲಿಮನಿ ಕೀಬೋರ್ಡ್ ಇದು ಒಂದು ಡ್ಯಾಶ್ದ ಉದಾಹರಣೆ. ಎ ನಿರ್ಗತ ಘಟಕ, ಸಿ ಡಿ ಸಾರಿ ಬಿ ಸ್ವೀಕಾರ ಘಟಕ, ಸಿ ಸಂಸ್ಕರಣಾ ಘಟಕ, ಡಿ ಯಾವುದು ಅಲ್ಲ. ಇದರಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂತಂದರೆ ಬಿ ಸ್ವೀಕಾರ ಘಟಕ. ಪ್ರಶ್ನೆ ನಂಬರ್ ಹತ್ತು, ಜಾಯ್ಸ್ಟಿಕ್ ಒಂದು ಜಾಯ್ಸ್ಟಿಕ್ ಒಂದು ಪಾಯಿಂಟಿಂಗ್ ಸಾಧನ, ಬಿ ಸ್ಕ್ಯಾನಿಂಗ್ ಸಾಧನ, ಸಿ ಆಟದ ಸಾಧನ, ಡಿ ಯಾವುದು ಅಲ್ಲ. ಇಲ್ಲಿ ಸರಿಯಾದಂಥ ಉತ್ತರ ಸಿ ಆಟದ ಸಾಧನ. ಪ್ರಶ್ನೆ ನಂಬರ್ ಹನ್ನೊಂದು, O M R O M R ಎಂದರೆ? ಆಲ್ರೆಡಿ ಎಲ್ಲರೂ ಎಕ್ಸಾಮ್ ಬರಿತಾ ಇರೋದು ಒ ಎಮ್ ಆರ್ ಸೀಟಲ್ಲಿ, ಓಕೆನಾ? ಒ ಎಮ್ ಆರ್ ಎಂದರೆ ಏನು ಅಂತ ಕೇಳಿದರೆ optical marker reader, B optical main reader, C optical mark reader, D optical meta reader. ಇದರಲ್ಲಿ ಏನು ಫರಕ್ಕಿದೆ? ಇವೆರಡು ಅಂತೂ ಬಿ ಡಿ ಅಂತೂ ಆಗೋದೇ ಇಲ್ಲ, ಹೌದಲ್ವಾ? ಹಾಗಾಗಿ ಎ ಮತ್ತು ಸಿದಲ್ಲಿ ಕನ್ಫ್ಯೂಷನ್ ಇರ್ತದೆ. ಆಪ್ಟಿಕಲ್ ಮಾರ್ಕರ್ ರೀಡರ್ ಅಂತಿದೆ, ಇಲ್ಲಿ ಆಪ್ಟಿಕಲ್ ಮಾರ್ಕ್ ರೀಡರ್ ಅಂತಿದೆ. ಮಾರ್ಕರ್ ಅಂದರೆ ಬರೆಯುವಂಥ ವಸ್ತುಗೆ ಮಾರ್ಕರ್ ಅಂತ ಕರಿತೀವಿ, ಆದರೆ ಇಲ್ಲಿ ಮಾರ್ಕ್ ಅಂದರೆ ಒಂದು ಟಿಕ್ ಮಾಡೋದು. ಹಾಗಾಗಿ ಆಪ್ಟಿಕಲ್ ಮಾರ್ಕ್ ರೀಡರ್ ಅಂತ ಸರಿಯಾದಂಥ ಉತ್ತರ, ಓಕೆನಾ? ಪ್ರಶ್ನೆ ನಂಬರ್ ಹನ್ನೆರಡು ಪ್ರಶ್ನೆ ನಂಬರ್ ಹನ್ನೆರಡು, ಏಕವರ್ಣೀಯ ಏಕವರ್ಣೀಯ ಮಾನಿಟರ್ ಎಂದರೆ? ಏಕವರ್ಣೀಯ ಅಂದ್ರೆ ಯಾವುದು? ಎ ಕಪ್ಪು ಬಣ್ಣದ ಮಾನಿಟರ್, ಬಿ ಬಿಳಿ ಬಣ್ಣದ ಮಾನಿಟರ್, ಸಿ ಬಣ್ಣದ ಮಾನಿಟರ್, ಡಿ ಕಪ್ಪು ಮತ್ತು ಬಿಳಿ ಬಣ್ಣದ ಮಾನಿಟರ್. ಇಲ್ಲಿ ಸರಿಯಾದಂಥರ ಉತ್ತರ ಯಾವುದು ಅಂದರೆ ಡಿ ಕಪ್ಪು ಬಣ್ಣದ ಮಾನಿಟರ್.